ಯಾರು ಓಡಾಡಬಾರ್ದು.
ವಿಲಿಯಂ ಬಟ್ಲರ್ ಏಟ್ಸ್ನ ಹೇಳಿಕೆಯಂತೆ ಶಿಕ್ಷಣವೆಂದರೆ ಗಡಿಗೆ ತುಂಬಿಸುವುದಲ್ಲ, ಅದಕ್ಕೆ ಬದಲಾಗಿ ದೀಪವನ್ನು ಬೆಳಗಿಸುವುದು. ಉತ್ತಮವಾದ ಆರಂಭವು ಯಾವಾಗಲೂ ಉತ್ತಮವಾಗಿಯೇ ಕೊನೆಗೊಳ್ಳುತ್ತದೆ. ಶಾಲೆಯ ಶೈಕ್ಷಣಿಕ ವರ್ಷವು ದಿನಾಂಕ 31/5/2024ರಂದು ಮಕ್ಕಳಿಗೆ ಸಿಹಿಯನ್ನು ಹಂಚಿ ಶಾಲೆಗೆ ಸ್ವಾಗತಿಸುವುದರ ಮೂಲಕ ಪ್ರಾರಂಭವಾಯಿತು.
ನಮ್ಮ ದತ್ತಿಯ ಧರ್ಮದರ್ಶಿಗಳಾದ ಶ್ರೀಯುತ
ನಾದದ ಗುಂಗಲಿ ಹರನನು ಹರಸುತ್ತ ಹರಿಯನು ಸ್ಮರಿಸುತ್ತ ಹರನನು.
ವಿದ್ಯಾರ್ಥಿಗಳು ಇಡೀ ವರ್ಷ ಏನೇನ್ ಕಾರ್ಯಕ್ರಮ ಮಾಡಿರ್ತಾರೆ, ಆ ಎಲ್ಲ ಒಂದು ಪುನರಾವಲೋಕನ ಮಾಡ್ಕೊಳ್ಳುವಂಥ ಸುಸಂದರ್ಭ ಇವತ್ತು ನಮ್ಮದಾಗಿದೆ. ಇಂದು ನಾವು 94ನೇ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಶುಭ ಸಮಾರಂಭಕ್ಕೆ ಗೌರವ ಮುಖ್ಯ ಅತಿಥಿಗಳಾದಂತಹ ಶ್ರೀಮತಿ
ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋದನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ನನ್ನ ಉಡುಪು ನಿನ್ನದು, ನಿನ್ನ ಉಡುಪು ನನ್ನದು, ನನ್ನ ಉಡುಪು ನಿನ್ನದು, ನಿನ್ನ ಉಡುಪು ನನ್ನದು. ನಾನು ಹೊರಗೆ ಹೋಗುವೆ, ಊರ ಸುತ್ತಿ ನೋಡುವೆ, ಊರ ಸುತ್ತಿ ನೋಡುವೆ.
ಗೊತ್ತಾಯ್ತು ಗೊತ್ತಾಯ್ತು. ನಿನ್ನ ಉಡುಪು ನನ್ನದು, ನನ್ನ ಉಡುಪು ನಿನ್ನದು, ನಿನ್ನ ಉಡುಪು ನನ್ನದು, ನನ್ನ ಉಡುಪು ನಿನ್ನದು, ನನ್ನದಿನ್ನು ಅರಮನೆ, ಇಲ್ಲಿ ಇರುವೆ ಜಮ್ಮನೆ, ಇಲ್ಲಿ ಇರುವೆ ಜಮ್ಮನೆ. ಹುಲ್ಲು ಸಕ್ಕರೆ ಬಾದಾಮಿ ಚಚ್ಚಿ ಚಚ್ಚಿ ತಿನ್ನುವೆ. ಲೇ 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 ಲೇ, ಏನ್ ಮಾಡ್ತಿದ್ಯಾ ನೀನು? ಕಲ್ಲು ಸಕ್ಕರೆ ಬಾದಾಮಿ ಚಚ್ಚಿ ಚಚ್ಚಿ ತಿನ್ನುವೆ, ಅಡಿಗೆ ಮನೆಯ ಸೂರೆ ಮಾಡಿ ಆಪೆಂದು ತೆಗುವೆ. ಒಳ್ಳೆ ಹುಡ್ಗ ನೀನು. ಜಿಂಕೆಯಂತೆ ಎಗರಿ ಎಗರಿ ಅಲ್ಲಿ ಇಲ್ಲಿ ನೆಗೆಯುವೆ, ಮಂಗನಂತೆ ಮರವನೇರಿ ಜಾರೆಂದು ಜಾರುವೆ. ಇಂಥ ಸುಖವು ಯಾರಿಗುಂಟು? ಹ ಹ ಹ ಹ.
ತುಂಬಾ ಅದ್ಭುತವಾದ ನೃತ್ಯ ಪ್ರದರ್ಶನ ಮಾಡಿದಂತಹ 1ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೂ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ತಾರೆ ಕಂದ ಎಂತ ಚಂದ, ರಾತ್ರಿಯಾಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ತಾರೆ ಕಂದ ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ಆಕಾಶದೇ ಹಾರಾಡುವ, ಆನಂದದೇ ತೇಲಾಡುವ ಆಸೆ ಇಂದು ನನಗಾಗಿದೆ, ಹೇಳು ನಿನಗೆ ಏನಾಗಿದೆ?
ನಿನ್ನಂತೆಯೇ ನನಗಾಗಿದೆ, ಮನಸ್ಸೆಲ್ಲವೂ ಹೂವಾಗಿದೆ, ಹರ್ಷ ಹೆಚ್ಚಾಗಿದೆ. ಆಕಾಶದೇ ಹಾರಾಡುವ, ಆನಂದದೇ ತೇಲಾಡುವ ಆಸೆ ಇಂದು ನನಗಾಗಿದೆ, ಆಸೆ ಇಂದು ನನಗಾಗಿದೆ.
कभी नाच किया रे।
देखो देखो क्या वो पेड़ है।
ಹೆಜ್ಜೆಗಳ ನಾದ ತೋತರಂ, ಪಾದಗಳ ಕುಣಿತ ಧೀತರಂ, ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನದಿ.
ಗಣಪತಯೇ ವರವರ ಸರ್ವಜನಂ ಮೇ ವಶಮಾನಯ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವ.
ಇಂದ ತನಗೆ ಎಷ್ಟು ದುಡ್ಡು ಬರಬೇಕು ಎಂಬುದನ್ನು ಲೆಕ್ಕ ಹಾಕಿ ಪಟ್ಟಿ ಮಾಡಿದ್ದ. ಆ ಪಟ್ಟಿಯನ್ನು ತನ್ನ
ಅರ್ಥಪೂರ್ಣವಾಗಿ ಮಾತನಾಡಿದ ಗಾಂಧಿ ವಿಚಾರಗಳು ಪ್ರಸ್ತುತ ಸಮಾಜಕ್ಕೆ ಎಷ್ಟು ಅಗತ್ಯ?
Scoring 90%.
First standard, first place in memory test. Nandini P, first standard, first place in drawing. Jennifer B, second standard, first place in memory test. Suhas S, second standard, first place in Kannada recitation.
Scoring Srijani R.
Vidya.
ಮೂರನೇ ತರಗತಿಯ
ಅತ್ಯುತ್ತಮವಾದಂತಹ ವಿದ್ಯಾಸಂಸ್ಥೆಯಲ್ಲಿ ಶೇಷಾದ್ರಿಪುರಂ ಸ್ತ್ರೀ ಸಮಾಜದ ಶಾಲೆಯಲ್ಲಿ ನಿಮ್ಮ ಮಕ್ಕಳನ್ನ ಅಡ್ಮಿಷನ್ ಮಾಡಿಸಿ ನೀವೆಲ್ಲ ಒಂದು ಉತ್ತಮ ಸಾಧನೆಯನ್ನ ಮಾಡಿದ್ದೀರಾ. ಅದಕ್ಕೋಸ್ಕರ ಎಲ್ಲಾ ಪೋಷಕರಿಗೆ ಮತ್ತು ಇಲ್ಲಿ ಕಲಿತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಅಭಿನಂದಿಸ್ತೀನಿ. ಸಾಕ್ಷಿಯಾಗಿದ್ದಾರೆ. ಅಂತಹ ಒಂದು ಒಳ್ಳೆ ಶಿಕ್ಷಕ ವೃಂದ ಇದೆಯಲ್ಲ, ಅದು ಯಾವತ್ತೂ ಒಂದು ಶಾಲೆಯ ಆಸ್ತಿ. ಅಂತಹ ಆಸ್ತಿಯನ್ನ ಹೊಂದಿರುವಂತಹ ಈ ಒಂದು ಸ್ತ್ರೀ ಸಮಾಜ ನಿಜಕ್ಕೂ ಖುಷಿ ಪಡ್ಬೇಕು. ಶಿಕ್ಷಕ
ಬಂದಿಲ್ಲ. ಐಶ್ವರ್ಯ ಆರ್, ಯಶ್ಮಿಕಾ, ಕೇರಂ ಅಂಡ್ ಚೆಸ್ ಎರಡು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆದಿತ್ಯ ಜಿ. ನಾನು 6ನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ.
94ನೇ ವರ್ಷದ ವಾರ್ಷಿಕೋತ್ಸವವನ್ನ 2024-25ನೇ ಸಾಲಿನಲ್ಲಿ ಶೇಷಾದ್ರಿಪುರಂ ಸ್ತ್ರೀ ಸಮಾಜ ಇವತ್ತು ಆಚರಿಸ್ತಾ ಇದೆ. ಅತ್ಯಂತ ಸಂಭ್ರಮದಿಂದ ಈ ಕುವೆಂಪು ಕಲಾ ಮಂದಿರದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಇನ್ನು 5 ವರ್ಷಗಳು ಕಳೆದ್ರೆ ಶತಮಾನೋತ್ಸವವನ್ನ ಈ ಶಾಲೆ ಆಚರಿಸುತ್ತೆ. ಇಡೀ ಕರ್ನಾಟಕದಲ್ಲಿ ಒಂದು ಅತಿ ಹಿರಿಯ ಶಾಲೆ ಅನ್ನೋ ಹೆಗ್ಗಳಿಕೆಗೆ ಈ ಒಂದು ಶಾಲೆ ಖ್ಯಾತಿಯನ್ನ ಪಡ್ಕೊಂಡಿದೆ. ಈ ಶಾಲೆ ಶೇಷಾದ್ರಿಪುರಂ ಶಿಕ್ಷಣ ದತ್ತಿಗೆ ಅಡಿಪಾಯ. ಇದಾದ ನಂತರ 34 ಶಾಲಾ ಕಾಲೇಜುಗಳನ್ನ ಹೊಂದಿ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಉನ್ನತ ಮಟ್ಟದಲ್ಲಿ ಬೆಳೀತಾ ಇರುವಂಥದ್ದು ನಿಜಕ್ಕೂ ಶಿಕ್ಷಣ ಕ್ಷೇತ್ರಕ್ಕೆ ಶೇಷಾದ್ರಿಪುರಂ ಶಿಕ್ಷಣ ದತ್ತಿ ಕೊಡ್ತಾ ಇರುವಂತಹ ಕೊಡುಗೆ ಅತ್ಯಂತ ಅಮೂಲ್ಯವಾಗಿರುವಂಥದ್ದು. ಇಲ್ಲಿ ಮಕ್ಕಳು, ಇಲ್ಲಿ ಶಿಕ್ಷಕ ವೃಂದ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಡೆಡಿಕೇಶನ್ನಿಂದ ವರ್ಕ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಇಲ್ಲಿಯ ಕಾರ್ಯದರ್ಶಿಗಳಾದಂತಹ ನಾಡೋಜ ಡಾಕ್ಟರ್ ಉಡೆ ಪಿ ಕೃಷ್ಣ ಅವರು ಭಾರತದಾದ್ಯಂತ, ಕರ್ನಾಟಕದಾದ್ಯಂತ ಎಲ್ಲರಿಗೂ ಕೂಡ ಆದರ್ಶಪ್ರಾಯರಾಗಿರುವಂತಹ ಅವರು ನಡೆಸ್ತಾ ಇರುವಂತಹ ಅವರ ಒಂದು ಚಿಂತನೆಗಳು, ಆ ಒಂದು ಶಿಕ್ಷಣ ತಜ್ಞರಾಗಿ, ಶಿಕ್ಷಣ ಶಿಲ್ಪಿಯಾಗಿ ಈ ಮಕ್ಕಳಿಗೆ ಮಾರ್ಗದರ್ಶನ ಮಾಡ್ತಾ ಇರುವಂಥದ್ದು ಈ ಒಂದು ಶಾಲಾ ಕಾಲೇಜುಗಳ ಅಭಿವೃದ್ಧಿಗೆ ಬಹುಶಃ ತುಂಬ ಮುಖ್ಯ ಆಗಿದೆ. ಅಂತಹ ಒಂದು ಡೆಡಿಕೇಶನ್ ಇರೋವಂಥವರು, ಅಂತಹ ಪ್ರಾಮಾಣಿಕರು, ಶುದ್ಧ ಮನಸ್ಕರು, ತಜ್ಞರು ಇರೋದ್ರಿಂದಾನೇ ಈ ಶೇಷಾದ್ರಿಪುರಂ ಶಿಕ್ಷಣ ದತ್ತಿ ಉನ್ನತೋನ್ನತ ಮಟ್ಟಕ್ಕೆ ಅಭಿವೃದ್ಧಿಯನ್ನ ಹೊಂದುತ್ತಾ ಇದೆ. ಶಿಕ್ಷಣ ಕ್ಷೇತ್ರಕ್ಕೆ ಅಪಾರವಾದ ಕೊಡುಗೆಯನ್ನ ಕೊಟ್ಟಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕೆ ಇಷ್ಟಪಡ್ತೇನೆ.
ಈ ನಮ್ಮ ಒಂದು ಸಂಸ್ಥೆ ಸ್ತ್ರೀ ಸಮಾಜ ಶಾಲೆ 1930ರಲ್ಲಿ ಪ್ರಾರಂಭ ಆಯಿತು. ಸುಮಾರು 20 ಜನರಿಂದ ಪ್ರಾರಂಭವಾದಂಥ ಶಾಲೆ ಇದರಲ್ಲಿ ಪ್ರಮುಖ ಪಾತ್ರ ಶ್ರೀಮತಿ ಆನಂದಮ್ಮ ಮತ್ತು ಸೀತಮ್ಮ ಅನ್ನೋ ಇಬ್ಬರು ಹೆಣ್ಣು ಮಕ್ಕಳು. ಅವ್ರಿಗೆ ಶಿಕ್ಷಣದ ಮಹತ್ವ ಗೊತ್ತಿತ್ತು. ಶಿಕ್ಷಣವನ್ನು ಕಲಿತಂತಹ ಮಕ್ಕಳು ಅವರು ಹೆಮ್ಮರವಾಗಿ ಬೆಳೀತಾರೆ, ತಾನು ಬೆಳಗುವ ಜೊತೆಗೆ ಇಡೀ ಒಂದು ಸಮಾಜವನ್ನು ಬೆಳಗಿಸ್ತಾರೆ ಅನ್ನೋದು ಅವರ ಕಲ್ಪನೆಯಾಗಿತ್ತು. ಈ ಒಂದು ಮುಂದಿನ ಒಂದು ದೂರದೃಷ್ಟಿತ್ವವನ್ನು ಇಟ್ಕೊಂಡು ಈ ಶಾಲೆಯನ್ನು ಒಂದು ಸಣ್ಣ ಒಂದು ಹೆಂಚಿನ ಮನೆಯಲ್ಲಿ ಪ್ರಾರಂಭ ಮಾಡಿದಂಥವ್ರು. ಇವತ್ತು ಏನಾಗಿದೆ, ಈ ಶೇಷಾದ್ರಿಪುರಂ ಶಿಕ್ಷಣ ದತ್ತಿ ಇಡೀ ಸಮಾಜದಲ್ಲಿಯೇ ಒಂದು ಒಳ್ಳೆಯ ಹೆಸರನ್ನು ಪಡ್ಕೊಂಡಿದೆ. ಸಾವಿರಾರು ವಿದ್ಯಾರ್ಥಿಗಳಿಗೆ ಒಂದು ವಿದ್ಯಾಭ್ಯಾಸವನ್ನು ಕೊಡ್ತಾ ಇದೆ. ಸುಮಾರು 25,000 ವಿದ್ಯಾರ್ಥಿಗಳು ಇಂದು ಅಭ್ಯಾಸ ಮಾಡ್ತಾ ಇದ್ದಾರೆ. 4-5 ಸಾವಿರ ಸಿಬ್ಬಂದಿ ವರ್ಗ ಜೀವನೋಪಾಯವನ್ನು ಕಟ್ಕೊಂಡಿದ್ದಾರೆ. ಹೀಗಾಗಿ ಈ ಒಂದು ನಮ್ಮ ಸಂಸ್ಥೆ ಎತ್ತರಕ್ಕೆ ಆಲದ ಮರದೋಪಾದಿಯಲ್ಲಿ ಬೆಳೆದಿರೋದು ಇಲ್ಲಿ ಕೆಲಸ ಮಾಡುವಂಥ ನಮ್ಮೆಲ್ಲರಿಗೂ ಕೂಡ ತುಂಬ ಖುಷಿಯನ್ನು ಕೊಡ್ತಾ ಇದೆ. 94ನೇ ವರ್ಷ ಅಂದರೆ ಸುಲಭವಾದಂಥದ್ದಲ್ಲ. ಒಂದು ದೊಡ್ಡ ಒಂದು ಹೆಜ್ಜೆಯನ್ನು ಇಟ್ಟುಕೊಂಡು ಇನ್ನೇನು ಕೆಲವೇ ಹೆಜ್ಜೆಗಳು ಬಾಕಿ ಇವೆ ಶತಮಾನೋತ್ಸವವನ್ನು ಆಚರಣೆ ಮಾಡೋದಕ್ಕೋಸ್ಕರ. ಈ ಒಂದು ಶುಭ ಸಂದರ್ಭದಲ್ಲಿ ಈ ಸಂಸ್ಥೆಯಲ್ಲಿ ಸುಮಾರು 34 ವರ್ಷಗಳ ಸೇವೆಯನ್ನು ಮಾಡುವಂಥ ಅವಕಾಶ ನಮ್ಮ ಸಂಸ್ಥೆಯವರು ನೀಡಿದ್ದು ನನ್ನ ಸೌಭಾಗ್ಯ ಅಂತ ಭಾವಿಸ್ತೇನೆ. ಧನ್ಯವಾದಗಳು ಸರ್.